Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಮಕ್ಕಳಿಗೆ ಬರೀ ಪಾಠ ಅಷ್ಟೇ ನಾವು ಹೇಳ್ಕೊಡ್ತಾ ಇದ್ವಿ ಕ್ಲಾಸಲ್ಲಿ. ಸಂಗೀತದ ಮೂಲಕ ಮಗ್ಗಿಗಳನ್ನು ಹೇಳ್ಕೊಟ್ಟಿದ್ದಕ್ಕೆ ತುಂಬ ಸಂತೋಷ ಆಯಿತು ಸರ್. ನಾವು ಕೂಡ ಟೀಚರ್ಸು ಮಕ್ಕಳು ಕೂಡ ತುಂಬಾ ಈ ಒಂದು ಕಾರ್ಯಕ್ರಮವನ್ನು ನೋಡಿ ಎಂಜಾಯ್ ಮಾಡಿದ್ವಿ. Thank you.
ನಲಿ ಅಂದ್ರೆ ನಲಿಯುತ್ತಾ ಕಲಿಯೋದು ಅಂತ. ಅದೇ ರೀತಿಯಾದಂತಹ ಒಂದು ಪದ್ಧತಿಯಲ್ಲಿ ಈ ಮನೋರಂಜನಾತ್ಮಕವಾದಂತಹ ಒಂದು ಕಲಿಕೆ. ಹಂಗಾಗಿ ಇದೊಂದು ಮನೋರಂಜನೆ ಜೊತೆಗೆ ಕಲಿಕೆ. ಅಂದ್ರೆ ನಾವು ಕಲಿಯೋದನ್ನ ಯಾವ ರೀತಿ ಕಲಿಬೇಕು ಅಂದ್ರೆ, ಸುಮ್ಮನೆ ಏನೋ ಸಪ್ಪೆ ಮುಖದಲ್ಲಿ ಕೂತ್ಕೊಂಡು ಏನೋ ಪಾಠ ಮಾಡ್ತಾರಪ್ಪ ಮಾಸ್ಟ್ರು, ಬರೀ ಪಾಠವನ್ನು ಕೇಳ್ಕೊಳ್ಳೋದು ಹೋಗೋದು ಅಷ್ಟೇ ಅಲ್ಲ, ಒಂದು ಖುಷಿಯಿಂದ ಕಲಿಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಒಂದು ಮನೋರಂಜನಾತ್ಮಕವಾದಂತಹ ಒಂದು ಕಲಿಕೆಯನ್ನ ಈ ಹಾಡುಗಳ ಮುಖಾಂತರವಾಗಿ, ಸಂಗೀತದ ಮುಖಾಂತರವಾಗಿ, ಮ್ಯಾಜಿಕ್ ಮುಖಾಂತರವಾಗಿ ಕಲಿಸಿದಂತ ಇವರಿಗೆ ತುಂಬ ಧನ್ಯವಾದ ಹೇಳ್ತಾ ಎರಡು ಮಾತನ್ನು ಹೇಳ್ಕೊಳ್ಳಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ಸಹ ವಂದಿಸ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ಭಾಗ್ಯದ ಬಳೆಗಾರ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಎಲ್ಲಿಗೆ? ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ನಿನ್ನ ತವರೂರ ನಾನೇನು ಬಲ್ಲೆನೋ, ನಿನ್ನ ತವರೂರ ನಾನೇನು ಬಲ್ಲೆನೋ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆಬಾಲೆ, ತೋರಿಸು ಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ನಿನ್ನ ತವರೂರ ನಾನೇನು ಬಲ್ಲೆನೋ, ಗೊತ್ತಿಲ್ಲ ಎನಗೆ ಗುರಿ ಇಲ್ಲ ಎಲೆಬಾಲೆ, ತೋರಿಸು ಬಾರೆ ತವರೂರ, ತೋರಿಸು ಬಾರೆ ತವರೂರ. ಬಳೆ ಬಲಕ್ಕೆ ಬಿಡು, ಸೀಮೆ ಎಡಕ್ಕೆ ಬಿಡು, ನಟ್ಟ ನಡುವೆಯಲ್ಲಿ ನೀ ಹೋಗು ಇದಾದ್ಮೇಲೆ ಒಂದು ಮಾಡಿ. ಬಳೆ ಬಲ್ಲಕ್ಕೆ ಬಿಡು, ಸೀಮೆ ಎಡಕ್ಕೆ ಬಿಡು, ನಟ್ಟ ನಡುವೆಯಲ್ಲಿ ನೀ ಹೋಗು ಬಳೆಗಾರ. ಅಲ್ಲಿ ಹೋದೆ ನನ್ನ ತವರೂರು. ಮುತ್ತೈದೆಯಲೆ ಹೆಣ್ಣೆ, ಮುತ್ತೈದೆಯಲೆ ಹೆಣ್ಣೆ, ತೋರು ಬಾರೆ ತವರೂರ. ಭಾಗ್ಯದ ಬಳೆಗಾರ, ಹೋಗಿ ಬಾ ನನ್ನ ತವರಿಗೆ. ಅಲೆ ಆಡುತ್ತವೆ, ಕಣ ತಿರುಗುತ್ತವೆ, ನವಿಲು ಸರಂಗ ನಲಿತಾವೆ ಬಳೆಗಾರ, ಅದೇ ಕಣೋ ನನ್ನ ತವರೂರು. ಮುತ್ತೈದೆಯಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆಯಲೆ ಹೆಣ್ಣೆ ತೋರು ಬಾರೆ ತವರೂರ. ಹಂಚಿನ ಮನೆ ಕಣೋ ಕಂಚಿನ ಕದ ಕಣೋ, ಹಂಚಿನ ಮನೆ ಕಣೋ ಕಂಚಿನ ಕದ ಕಣೋ, ಮಿಂಚಾಡು ಎರಡು ಗಿಣಿ ಕಣೋ ಬಳೆಗಾರ. ಮಿಂಚಾಡೋ ಎರಡು ಗಿಣಿ, ಮಿಂಚಾಡೋ ಎರಡು ಗಿಣಿ ಕಾಣೋ ಬಳೆಗಾರ, ಅಲ್ಲಿ ಹುದೇ ನನ್ನ ತವರೂರು. ಮುತ್ತೈದೆಯಲೆ ಹೆಣ್ಣೆ, ಮುತ್ತೈದೆಯಲೆ ಹೆಣ್ಣೆ, ತೋರು ಬಾರೆ ತವರೂರ, ಬಾರೆ ಬಾರೆ ತೋರು ಬಾರೆ. ಮುತ್ತೈದೆಯಲೆ ಹೆಣ್ಣೆ, ತೋರು ಬಾರೆ ತವರೂರ. ಮುತ್ತೈದೆ ಹಟ್ಟಿ ಮುತ್ತಿನ ಚಪ್ಪರ ಹಾಕಿ ನಟ್ಟ ನಡುವೆಯಲ್ಲಿ ಪಗಡೆಯ ಆಡುತ್ತಾಳೆ. ಮುತ್ತೈದೆ ಹಟ್ಟಿ, ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪ್ಪರ ಹಾಕಿ ನಟ್ಟ ನಡುವೆಯಲ್ಲಿ ಪಗಡೆಯ ಆಡುತ್ತಾಳೆ. ಅವಳೇ ಕಣೋ ಎನ್ನ ಹಡೆದವ್ವ, ಅವಳೇ ಕಣೋ ಎನ್ನ ಹಡೆದವ್ವ. ಮುತ್ತೈದೆಯಲೆ ಹೆಣ್ಣೆ ತೋರು ಬಾರೆ ತವರೂರ, ಮುತ್ತೈದೆಯಲೆ ಹೆಣ್ಣೆ ತೋರು ಬಾರೆ ತವರೂರ. ಹಂಚಿನ ಮನೆ ಕಣೋ ಕಂಚಿನ ಕದಗಣೋ, ಹಂಚಿನ ಮನೆ ಕಣೋ ಕಂಚಿನ ಕದಗಣೋ, ಮಿಂಚಾಡೋ ಎರಡು ಗಿಣಿ ಕಣೋ ಬಳೆಗಾರ. ಅಲ್ಲಿ ಉದಯನ ತವರೂರು. ಮುತ್ತೈದೆಯಲೆ ಹೆಣ್ಣೆ, ಮುತ್ತೈದೆಯಲೆ ಹೆಣ್ಣೆ, ತೋರು ಬಾರೆ ತವರೂರ, ಮುತ್ತೈದೆಯಲೆ ಹೆಣ್ಣೆ, ತೋರು ಬಾರೆ ತವರೂರ. ಅಚ್ಚ ಕೆಂಪಿನ ಬಳೆ, ಹಸಿರು ಗೀರಿನ ಬಳೆ, ಎನ್ನ ಹರಿದೋಗಿ ಬಲು ಆಸೆ ಬಳೆಗಾರ. ಅಚ್ಚ ಕೆಂಪಿನ ಬಳೆ, ಹಸಿರು ಗೀರಿನ ಬಳೆ ಎನ್ನ ಹಡೆದೋಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ಎನ್ನ ತವರಿಗೆ, ಕೊಂಡೋಗೋ ಎನ್ನ ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಹಚ್ಚ ಕೆಂಪಿನ ಬಳೆ ಹಸಿರು ಗಿರಿನ ಬಳೆ, ಹಚ್ಚ ಕೆಂಪಿನ ಬಳೆ ಹಸಿರು ಗಿರಿನ ಬಳೆ ಎನ್ನ ಹಡೆದೋಗೆ ಬಲು ಆಸೆ ಬಳೆಗಾರ, ಕೊಂಡೋಗೋ ಎನ್ನ ತವರಿಗೆ. ಇದು.
ಇಲ್ಲಿವರೆಗೂ ತಾವು ನಮ್ಮ ಶಾಲೆಗೆ ಬಂದು ನಮ್ಮ ವಿದ್ಯಾರ್ಥಿಗಳಿಗೆ ಏನು ಈ ಪ್ರೋಗ್ರಾಮ್ ಅನ್ನ ನಡೆಸಿ, ಇಲ್ಲಿಯವರೆಗೂ ತಾವು ಈ ನಮ್ಮ ಶಾಲೆಗೆ ಬಂದು ನಮ್ಮ ಮಕ್ಕಳಿಗೆ ಏನು ನೀವು ಕಾರ್ಯಕ್ರಮವನ್ನ ನಡೆಸಿಕೊಟ್ಟಿದ್ರೋ ಅದು ಬಹಳ ಚೆನ್ನಾಗಿ ಮೂಡಿ ಬಂದಿದೆ. ಅದರಲ್ಲೂ ಸಹ ಈ ಮಗ್ಗಿಯನ್ನ ಹೇಳ್ಕೊಟ್ಟಿರ್ತಕ್ಕಂಥ ರೀತಿ, ಆರಂಭದಲ್ಲಿ ಒಂದು ಸ್ವಾಗತ ಗೀತೆಯನ್ನು ಹಾಡಿ ನಮ್ಮ ಮಕ್ಕಳನ್ನ ರಂಜಿಸಿರ್ತಕ್ಕಂಥ ವೈಖರಿ ಬಹಳ ಅದ್ಭುತವಾಗಿತ್ತು. ಇನ್ನೂ ಆಗಿನ ಕಾರ್ಯಕ್ರಮದ ಕೆಲವು ಹಾಡುಗಳಲ್ಲಿ ಸ್ವಲ್ಪ ಸಪ್ಪೆ ಅನ್ನಿಸ್ತು. ಅದಿನ್ನೂ ನೀವು ರಂಜಿಸತಕ್ಕಂತ ಒಂದು ಕಲೆಯನ್ನ ಮೈಗೂಡಿಸ್ಕೊಂಡ್ರೆ ಈ ಕಾರ್ಯಕ್ರಮ ಅತ್ಯಂತ ಮಹತ್ವಪೂರ್ಣವಾಗಿ ಮತ್ತು ಮಕ್ಕಳಿಗೆ ಶೈಕ್ಷಣಿಕವಾಗಿ ಹೆಚ್ಚು ಒಂದು ಉಪಯೋಗ ಆಗುತ್ತೆ ಅಂತ ನಾನು ಈ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಬನ್ನೀರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನೀರಿ ಬನ್ನೀರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
DJ Jyoti Prakash, DJ Jyoti Prakash, DJ Jyoti Prakash,
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.